ನಮಸ್ಕಾರ. ಅಡ್ಡದಾರಿ ಹಿಡಿದುಬಿಟ್ಟು ಶಾರ್ಟ್ಕಟ್ ರೂಟ್ಗಳಿಗೆ ಹೋಗ್ಬಿಟ್ಟು ಮೋಸ ಮಾಡಿಬಿಟ್ಟು ಟೋಪಿ ಹಾಕ್ಬಿಟ್ಟು ವಿಪರೀತ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಮಾಡುವ, ದುಡ್ಡು ಮಾಡುವ ಏಕೈಕ ರಾಶಿ ನಕ್ಷತ್ರಗಳು ಯಾವ್ಯಾವು? ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ, ಹೇಳ್ತಾ ಹೋಗ್ತೀನಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕನ್ನು ಮಾಡಿ, ಡಿಸ್ಲೈಕನ್ನು ಮಾಡಿ. ನೋಡಿ, ಶಾರ್ಟ್ಕಟ್ ರೂಟಲ್ಲಿ ಶ್ರೀಮಂತರಾಗ್ಬಿಡ್ಬೇಕು. ಅಡ್ಡದಾರಿ ಹಿಡಿದು ಈ ಮೋಸ ಮಾಡಿ ಟೋಪಿ ಹಾಕ್ಬಿಟ್ಟು ಸಡನ್ನಾಗೆ ಲಕ್ಷಾಧಿಪತಿಗಳಾಗಬೇಕು, ನಾವು ಕೋಟ್ಯಾಧಿಪತಿಗಳಾಗಬೇಕು ಅಂತ ಹೊರಟೋಗ್ಬಿಡ್ತಾರೆ. ಗಂಡು ಮಕ್ಕಳಾಗಲಿ ಹೆಣ್ಣು ಮಕ್ಕಳಾಗಲಿ. ಯಾವ್ಯಾವ ರಾಶಿ ನಕ್ಷತ್ರದವರು ಹೇಳ್ತಾ ಹೋಗ್ತೀನಿ, ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ಇವಾಗ ಅದಕ್ಕಿಂತ ಮುಂಚೆ ಒಂದು ಎಕ್ಸಾಂಪಲ್ಸ್ಗಳು ಕೊಡ್ತಾ ಹೋಗ್ತೀನಿ. ಯಾಕೆ ಈ ರೀತಿ ಅಡ್ಡದಾರಿಗಳು, ಶಾರ್ಟ್ಕಟ್ ರೂಟ್ಗಳು, ಮೋಸ ಮಾಡೋದು, ಟೋಪಿ ಹಾಕೋದು ಅಂತಂದರೆ, ಇವರೆಲ್ಲ ನ್ಯಾಯವಾಗೇ ಇರ್ತಾರೆ, ಸಿನ್ಸಿಯರಾಗೆ ಬದುಕ್ತಿರ್ತಾರೆ, ಸಿನ್ಸಿಯರಾಗೇ ಇರ್ತಾರೆ. ಈ ಒಂದನೇ ಮನೆ ಎಸ್ಪೆಷಲಿ ಈ ಜಾತಕಗಳಲ್ಲಿ ಯಾವುದೇ ಲಗ್ನ ಆಗಿರಲಿ, ನಿಮ್ಮದು ಯಾವುದೇ ಲಗ್ನದಲ್ಲಿ ಹುಟ್ಟಿರಲಿ, ಯಾವುದೇ ತಿಥಿ ಯೋಗ ಕರಣ ಪಾದ ಆಗಿರಲಿ, ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಈ ದಶಾಭುಕ್ತಿಗಳು ಅಂತ ಹೇಳ್ತೀವಿ. ದಶಾಭುಕ್ತಿಗಳಲ್ಲಿ ಒಂದನೇ ಮನೆ ನಾನು ಅನ್ನೋ ಮನೆ, ಅಹಂಕಾರದ ಮನೆ, ದುರಹಂಕಾರದ ಮನೆ, ತನ್ನ ಮೇಲೆ ಗಮನ ಜಾಸ್ತಿ, ಯಾರ ಮಾತು ಕೇಳಲ್ಲ, ಇವ್ರ ಮನಸ್ಸಿಗೆ ಬಂದಿದ್ದೇ ಮಾತಾಡೋದು, ಇವ್ರ ಮನಸ್ಸಿಗೆ ಬಂದಂಗೆ ಆಡೋದು, ಇವ್ರ ಮನಸ್ಸಿಗೆ ಬಂದಂಗೆ ಮಾಡೋದು, ಉದ್ಯೋಗ ಆಗಲಿ ಜಾಬ್ ಆಗಲಿ. ಜೊತೆಗೆ ಮೂರನೇ ಮನೆ ಸಿಟ್ಟು, ಕೋಪ, ಹಠದ ಮನೆ, ಒತ್ತಡದ ಮನೆ, ಕಷ್ಟಗಳು ಮನೆ, ಪ್ರೆಷರಿನ ಮನೆ, ಟೆನ್ಷನ್ನಿನ ಮನೆ. ಜೊತೆಗೆ ಐದನೇ ಮನೆ ಸೋಂಬೇರಿಯ ಮನೆ, ಆಸೆ ಆಕಾಂಕ್ಷೆಗಳ ಮನೆ, ನಿರೀಕ್ಷೆಗಳ ಮನೆ ಅಂತೀವಿ ಐದನೇ ಮನೆ. ಐದನೇ ಮನೆ ಆರೋಗ್ಯ ಕೊಡುತ್ತೆ, ಐದನೇ ಮನೆ ದುಡ್ಡು ಕೊಡಲ್ಲ. ಐದನೇ ಮನೆ ಮಕ್ಕಳು ಫಲ ಕೊಡುತ್ತೆ, ಸಂತಾನ ಅದು ಒಂದು ಫಲ ಕೊಡುತ್ತೆ. ಐದನೇ ಮನೆ ಏನಾಗುತ್ತೆ? ಸುಳ್ಳು ಹೇಳೋದು ಜಾಸ್ತಿ, ಈ ಲವ್ವಲ್ಲಿ ಬೀಳೋದು, ಅಫೇರ್ ಇಟ್ಕೊಳೋದು, ಲವ್ವು ಅಫೇರ್ಗೆ ಹೋಗೋದು, ಇದೆಲ್ಲ ಸ್ವಲ್ಪ ಜಾಸ್ತಿ ಐದನೇ ಮನೆ ಆಪ್ರೇಟ್ ಆದರೆ. ಈ ಐದನೇ ಮನೆ ಆಪ್ರೇಟ್ ಆದರೆ ಇನ್ವೆಸ್ಟ್ಮೆಂಟ್ ಮಾಡಿಬಿಡೋದು. ನಾನು ಬಿಸ್ನೆಸ್ ಮಾಡಿಬಿಡ್ತೀನಿ, ಆ ಬಿಸ್ನೆಸ್ ಮಾಡ್ತೀನಿ, ಈ ಬಿಸ್ನೆಸ್ ಮಾಡ್ತೀನಿ ಅಂತ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಹಾಕ್ಬಿಟ್ಟು ಲಾಸ್ ಮಾಡ್ಕೊಂಬಿಡೋದು. ಅಯ್ಯೋ, ಅಷ್ಟೆಲ್ಲ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ದುಡ್ಡು ಹಾಕದೆ ನನಗೇನೂ ಬರಲಿಲ್ಲ, ಲಾಸ್ ಆಗ್ಬಿಡ್ತು ಅಂತಂದ್ಬಿಟ್ಟು ಅಂದ್ಕೊಂಡಿದ್ದು ಆಗಲಿಲ್ಲ ಅಂತ ಹೊಟ್ಟೆಗಿಚ್ಚಿನ ಮನೆ, ಸಿಟ್ಟು ಕೋಪ ಹಠದ ಮನೆ ಐದನೇ ಮನೆ. ಒಳ್ಳೊಳ್ಳೆ ಊಟ, ಒಳ್ಳೊಳ್ಳೆ ವೆರೈಟಿ ಊಟ ಬೇಕು ಅಂತಾರೆ. ದುಡ್ಡಿಲ್ಲ ಅಂದರು ಶೋಕಿ ಮಾಡ್ಕೊಂಡು ಓಡಾಡೋ ಮನೆ ಐದನೇ ಮನೆ. ಜೊತೆಗೆ ಒಂಬತ್ತನೇ ಮನೆ ಶಾರ್ಟ್ಕಟ್ ರೂಟು ಹುಡ್ಕೊಂಡು ಶ್ರೀಮಂತರಾಗ್ಬಿಡೋಣ ಅಂತ. ಒಂಬತ್ತನೇ ಮನೆ ಅದೃಷ್ಟದ ಮನೆ, ಧರ್ಮದ ಮನೆ ಅಂತೀವಿ. ಬಟ್ ಶಾರ್ಟ್ಕಟ್ ರೂಟು, ಸಂಚಾರಿ ಉದ್ಯೋಗದ ಮನೆ ಒಂಬತ್ತನೇ ಮನೆ ಅಂತೀವಿ. ಈ ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಮನೆ ಒಂಬತ್ತನೇ ಮನೆ. ಇದ್ರ ಜೊತೆಗೆ ಈ ಆರನೇ ಮನೆ, ಎಂಟನೇ ಮನೆ, 12ನೇ ಮನೆ ದುಸ್ಥಾನಗಳ ಮನೆ ಏನನ್ನ ಜೊತೆಗೆ ನಡೀತು ಅಂತಂದರೆ ಸಡನ್ನಾಗಿ ಲಕ್ಷಾಧಿಪತಿಗಳಾಗಬೇಕು, ಸಡನ್ನಾಗಿ ಕೋಟ್ಯಾಧಿಪತಿಗಳಾಗಬೇಕು ಅಂತಂದ್ಬಿಟ್ಟು ಶಾರ್ಟ್ಕಟ್ ರೂಟಿಂದ ಹೋಗ್ತಾರೆ. ಶಾರ್ಟ್ಕಟ್ ರೂಟು ಮೋಸ ಮಾಡೋದು, ಟೋಪಿ ಹಾಕೋದು, ಅಧರ್ಮ ಮಾಡೋದು, ಆ ಒಂದು ರಿಲೇಟೆಡ್ಸ್ ಇರುತ್ತೆ ಸಿಕ್ಕಾಬಟ್ಟೆ. ಇವೆಲ್ಲ ಯಾವಾಗ ಬರುತ್ತಪ್ಪ ಮನುಷ್ಯನಿಗೆ ಅಂತಂದರೆ ನೋಡಿ, ನಿಮಗೆ ಅರ್ಧಾಷ್ಟಮ ಶನಿಕಾಟ ನಡೆಯೋ ಸಂದರ್ಭದಲ್ಲಿ, ಪಂಚಮ ಶನಿಕಾಟ ನಡೆಯೋ ಸಂದರ್ಭದಲ್ಲಿ, ಅಷ್ಟಮ ಶನಿಕಾಟ ನಡೆಯೋ ಸಂದರ್ಭದಲ್ಲಿ, 7.5 ವರ್ಷ 7.5 ನಡೆಯೋ ಸಂದರ್ಭದಲ್ಲಿ, ಶನಿಕಾಟ ನಡೆಯೋ ಸಂದರ್ಭದಲ್ಲಿ, ಜನ್ಮಕ್ಕೆ ರಾಹು ಕೇತುಗಳು ಪ್ರವೇಶವಾದ ಸಂದರ್ಭದಲ್ಲಿ, ವರ್ಷಕ್ಕೊಮ್ಮೆ ಗುರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡಿದ ಸಂದರ್ಭದಲ್ಲಿ, ಇಂಥ ಟೈಮಲ್ಲೇ ಲಕ್ಷ ಲಕ್ಷ ಕೋಟಿ ಕೋಟಿ ಹಣಗಳು ಮಾಡ್ಕೊಂಡಿರ್ತೀರ. ಇಂಥ ಸಮಯದಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿಗಟ್ಟಲೆ ಹಣನ ಲಾಸ್ ಮಾಡ್ಕೊಂತೀರ. ಸೈಟು, ಮನೆ, ಭೂಮಿ, ಬಂಗಾರ, ಕಾರುಗಳು, ವಾಹನಗಳು ಮಾರಾಟ ಮಾಡುವ ಪರಿಸ್ಥಿತಿಗಳು ಉಲ್ಬಣ ಆಗ್ಬಿಡುತ್ತೆ. ಹೆಲ್ತ್, ಅನಾರೋಗ್ಯದ ಸಮಸ್ಯೆಗಳು, ಆಕ್ಸಿಡೆಂಟ್ಸ್ಗಳು, ಅಪಘಾತಗಳು, ಸಾಲಬಾಧೆ ಸಮಸ್ಯೆಗಳಿಗೆ ಶೂರಿಟಿ ಹಾಕಿ ಸಿಗಾಕೊಂಬಿಟ್ಟು ಈ ಕೋರ್ಟು, ಕಚೇರಿ, ಪೊಲೀಸ್ ಸ್ಟೇಷನ್ ವ್ಯಾಜ್ಯಗಳು, ಸಡನ್ ಕಷ್ಟಗಳು, ವಿಪರೀತ ಕಷ್ಟಗಳು, ಊರು ಬಿಟ್ಟು ಊರು ಹೋಗೋ ಪ್ರಸಂಗಗಳು, ಎಸ್ಪೆಷಲಿ ಇದೇ ಟೈಮುಗಳಲ್ಲಿ ಮನುಷ್ಯನಿಗೆ ಉಲ್ಬಣ ಆಗುತ್ತೆ. ಅದಕ್ಕೆ ಮನುಷ್ಯ ಶಾರ್ಟ್ಕಟ್ ರೂಟ್ ಹುಡ್ಕೊಂಬಿಡ್ತಾನೆ, ಮೋಸ ಮಾಡಿ ಟೋಪಿ ಹಾಕಿ. ಎಸ್ಪೆಷಲಿ ಇಂಥ ಸಮಯದಲ್ಲಿ ಜಾತಕದಲ್ಲಿ ಈ ಮನೆಗಳು ಆಪರೇಟ್ ಆದಾಗ ಮನುಷ್ಯ ಈ ರೀತಿ ಮಾಡಿ ದುಡಿಯುವ ಲಕ್ಷಣಗಳಿರುತ್ತೆ. ಈಗ ಪರ್ಟಿಕ್ಯುಲರಾಗೆ ನಾವು ಇದೇ ರಾಶಿ ನಕ್ಷತ್ರ ಅಂತ ಹೇಳಲಿಕ್ಕೆ ಆಗಲ್ಲ, ಎಸ್ಪೆಷಲಿ ಇದಕ್ಕೆ. ಯಾಕೆ ಅಂತಂದರೆ ಈಗ ಎಲ್ಲ ನ್ಯಾಯವಾಗೇ ಇರ್ತಾರೆ, ಅವರಿಗೆ ಅಂದುಕೊಂಡಿದ್ದಾಗ್ದಲೇ ಇದ್ದಾಗ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಬಿಸ್ನೆಸ್ಸಿಗೆ ಇನ್ವೆಸ್ಟ್ ಮಾಡಿ ಮಾಡಿ ಲಾಸ್ ಆದಾಗ, ನ್ಯಾಯದಿಂದ ಬದುಕಿ. ಅವರಿಗೆ ಅನ್ಯಾಯಗಳು ಮೋಸವಾದಾಗ ಮನುಷ್ಯ ಟರ್ನ್ ಆಗೋ ಚಾನ್ಸಸ್ಸು ಮೇಜರಾಗಿರುತ್ತೆ. ಆ ರೀತಿ ತಪ್ಪುಗಳು ಮಾಡೋಕ್ಕೆ ಹೋಗಬೇಡಿ. ಕರ್ಮ ಮಾತ್ರ ಯಾರನ್ನೂ ಬಿಡಲ್ಲ. ಕರ್ಮ ನಮ್ಮ ಬೆನ್ನಿಂದೆ ಹುಚ್ಚುನಾಯಿ ಥರ ಹಿಂದೆನೇ ಇರುತ್ತೆ. ಯಾವಾಗ ಬಂದು ಹಿಡ್ಕಣುತ್ತೋ ಗೊತ್ತಿಲ್ಲ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.